Hello everyone, welcome back to Manassu Kannada vlogs. ಧನುರ್ಮಾಸವು ಈ ಬಾರಿ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಇರುತ್ತದೆ. ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಈ ಧನುರ್ಮಾಸ ಇರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದಲ್ಲಿ ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು, ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ, ಧನುರ್ಮಾಸದ ಪೂಜೆಯನ್ನು ಮಾಡುವುದಕ್ಕೆ ಯಾವ ಸಮಯವು ಶ್ರೇಷ್ಠವಾದುದು ಅನ್ನೋದನ್ನು ತಿಳಿಯೋಣ. ಜೊತೆಗೆ ಧನುರ್ಮಾಸದ ಪೂಜೆಯನ್ನು ಯಾವ ರೀತಿಯಾಗಿ ಸರಳವಾಗಿ ಮನೆಯಲ್ಲಿ ಹಾಗೇನೆ ದೇವಸ್ಥಾನಕ್ಕೆ ಹೋಗಿ ಅರಳಿ ಕಟ್ಟೆಯ ಹತ್ತಿರ ಮಾಡಬೇಕು ಅನ್ನುವ ವಿಧಾನವನ್ನು ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಧನುರ್ಮಾಸದ ಪೂಜೆಯನ್ನು ಕಂಕಣ ಭಾಗ್ಯಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ ಹೆಚ್ಚಾಗಿ ಆಚರಣೆಯನ್ನು ಮಾಡಲಾಗುತ್ತದೆ. ಸಕಲ ಇಷ್ಟಾರ್ಥಗಳ ಸಿದ್ಧಿಗಾಗಿ ಧನುರ್ಮಾಸದ ಪೂಜೆಯನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಏನೇ ಒಂದು ಸಮಸ್ಯೆಗಳು ಇದ್ದರೂ ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡುವುದರಿಂದ ಪರಿಹಾರ ಅನ್ನೋದು ಸಿಗುತ್ತದೆ. ಈ ಧನುರ್ಮಾಸದ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ ಅನ್ನೋದಾದರೆ ಬೆಳಗ್ಗಿನ ಜಾವದಲ್ಲೇ ಮಾಡಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಮಾತ್ರ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುವಂಥದ್ದು. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ, ಅರ್ಲಿ ಮಾರ್ನಿಂಗು, ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೇನೆ ಬ್ರಹ್ಮ ಮುಹೂರ್ತ ಬರುತ್ತದೆ. ಪ್ರತಿದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದ ಸಮಯವು ಬದಲಾಗ್ತಾ ಇರುತ್ತೆ. ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆನೆ ಬರುತ್ತೆ. ಒಂದು ದಿವಸ ಒಂದು ದಿವಸ ನಾಲ್ಕು ಮೂವತ್ತರಿಂದ ಪ್ರಾರಂಭ ಆದರೆ ಕೆಲವೊಂದು ದಿವಸ ನಾಲ್ಕು ನಲವತ್ತೈದರಿಂದ ಪ್ರಾರಂಭ ಆಗುತ್ತೆ, ಈ ರೀತಿಯಾಗಿ. ಬಟ್ ಒಟ್ಟಾರೆಯಾಗಿ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೇನೆ ಬ್ರಹ್ಮಲಗ್ನ ಬರುತ್ತದೆ. ಆ ಒಂದು ಶುಭ ಸಮಯದಲ್ಲಿ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಮಾತ್ರ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುವಂಥದ್ದು. ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಬರುವಂಥ ಸಮಯವನ್ನ ಬ್ರಹ್ಮ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಲಗ್ನ ಅಂತ ಕರಿತೀವಿ. ಆಕಾಶದಲ್ಲಿ ಇನ್ನೂ ಚುಕ್ಕಿಗಳು, ನಕ್ಷತ್ರಗಳು ಕಾಣಿಸ್ತಾ ಇರಬೇಕು. ಆಗ್ಲೇ ನೀವು ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಮಾತ್ರ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುವಂಥದ್ದು. ಸೂರ್ಯ ಉದಯದ ನಂತರ ನೀವು ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಅದರಿಂದ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಂತೂ ಪೂಜೆಯನ್ನು ಮಾಡಲೇಬಾರದು. ಮಾಡಿದ್ದೇ ಆದರೆ ಅದರಿಂದ ಯಾವುದೇ ಒಂದು ಫಲ ಅನ್ನೋದು ಕೂಡ ಪ್ರಾಪ್ತಿಯಾಗೋದಿಲ್ಲ. ಹಾಗಾಗಿ ಹೆಚ್ಚಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಸಕಲ ಇಷ್ಟಾರ್ಥಗಳ ಸಿದ್ಧಿ ಆಗಬೇಕು ಅನ್ನೋದಾದರೆ, ನಿಮ್ಮ ಕಾರ್ಯಸಿದ್ಧಿ ಆಗಬೇಕು ಅನ್ನೋದಾದರೆ ಧನುರ್ಮಾಸದ ಪೂಜೆಯನ್ನು ಬ್ರಹ್ಮ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಅದೇನೇ ಶ್ರೇಷ್ಠವಾದದ್ದು. ಈ ಧನುರ್ಮಾಸವನ್ನು ಪೂರ್ತಿಯಾಗಿ ಒಂದು ತಿಂಗಳ ಕಾಲ ಕೂಡ ನೀವು ಆಚರಣೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತಿರೋ ಅಂತ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಿ. ನಿಮಗೆ ಅಷ್ಟು ದಿನಗಳು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಧನುರ್ಮಾಸದಲ್ಲಿ ಒಂದು ದಿನನಾದರೂ ಈ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ವ್ಯಾಪಾರದಲ್ಲಿ ಹಾಗೆಯೇ ಹಣಕಾಸಿನ ತೊಂದರೆ ಇರುವಂಥವರು ಧನುರ್ಮಾಸದಲ್ಲಿ ವಿಷ್ಣು ಪೂಜೆಯನ್ನು ಮಾಡಿದರೆ, ಅರಳಿ ವೃಕ್ಷದ ಪೂಜೆಯನ್ನು ಮಾಡಿದರೆ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಹಾಗೆಯೇ ಧನುರ್ಮಾಸವನ್ನು ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಮಾಡುವುದರಿಂದ ಸಾಕಷ್ಟು ಒಳ್ಳೆಯ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಉತ್ತಮ ಪತಿ ದೊರೆಯುತ್ತಾರೆ, ಕಂಕಣ ಭಾಗ್ಯ ಅತಿ ಶೀಘ್ರವಾಗಿ ಕೂಡಿ ಬರುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೆ ಗೃಹ ದೋಷಗಳು ಇದ್ದರೆ ಅಂಥವರು ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡೋದ್ರಿಂದ ಅವರಿಗೂ ಕೂಡ ಆ ದೋಷಗಳು ನಿವಾರಣೆ ಆಗುತ್ತವೆ. ಸಾಡೆ ಸಾತಿ ಅಂತ ಕರಿತೀವಿ, ಪಂಚಮ ಶನಿ, ಅಷ್ಟಮ ಶನಿ, ಈ ಥರದ ಎಲ್ಲ ದೋಷಗಳು ಇರುವವರು ಈ ಮಾಸದಲ್ಲಿ ತುಂಬ ಬೆಳಿಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಧನುರ್ಮಾಸದ ಪೂಜೆಯನ್ನು ಮಾಡಿ ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ ಹಾಗೆಯೇ ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಇದರಿಂದ ಪೂರ್ಣ ಪ್ರಮಾಣದಲ್ಲಿ ಒಂದು ಪ್ರತಿಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ದೇವರ ಆರಾಧನೆಗೆ, ದೇವರ ಪೂಜೆಗೆ ಅಂತಲೇ ಈ ಮಾಸ ಇರುವಂಥದ್ದು. ಹೆಚ್ಚಾಗಿ ಪೂಜೆಯನ್ನು ಈ ಧನುರ್ಮಾಸದಲ್ಲಿ ನಾವು ದೇವರ ಆರಾಧನೆಯನ್ನು ಮಾಡುವುದರಿಂದ ನಿಜವಾಗ್ಲೂ ಕೂಡ ಪರಿಹಾರ ಅನ್ನೋದು, ನಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದು ಖಂಡಿತವಾಗಿಯೂ ಕೂಡ ಸಿಕ್ಕೇ ಸಿಗುತ್ತದೆ. ಆದರೆ ನಂಬಿಕೆಯಿಂದ ಮಾಡಬೇಕು ಅಷ್ಟೇ. ಇನ್ನು ಧನುರ್ಮಾಸದ ಪೂಜೆಯನ್ನು ಯಾವ ರೀತಿಯಾಗಿ ಸರಳವಾಗಿ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಈ ಮಾಸದಲ್ಲಿ ಒಂದು ನೈವೇದ್ಯವನ್ನು ಮಾಡ್ತಾರೆ. ಏನಂದರೆ ಅದನ್ನು ಉಗ್ಗಿ ಅನ್ನ ಅಂತ ಕರಿತೀವಿ, ಹೆಸರು ಬೇಳೆ ಅನ್ನ ಅಂತ ಕರಿತೀವಿ, ಅಕ್ಕಿ ಬೆಲ್ಲ ಸಿಹಿ ಪೊಂಗಲ್ ಅಂತ ಕರಿತೀವಲ್ಲ, ಅದನ್ನೇ ಉಗ್ಗಿ ಅನ್ನ ಅಂತ ಅನ್ನುವಂಥದ್ದು. ಈ ಧನುರ್ಮಾಸದಲ್ಲಿ ಹೆಚ್ಚಾಗಿ ಒಂದು ವಿಷ್ಣುವಿಗೆ ಪ್ರಿಯವಾದ ನೈವೇದ್ಯ, ವಿಷ್ಣುವಿಗೆ ಅರ್ಪಿಸಬೇಕಾದ ನೈವೇದ್ಯ ಅಂದರೆ ಉಗ್ಗಿ ಅನ್ನ, ಹೆಸರು ಬೇಳೆ ಅನ್ನ ಅಂತ ಹೇಳ್ತಾರೆ. ಹಾಗೆಯೇ ಸಿಹಿ ಪೊಂಗಲ್ ಅಂತ ಕರೀತಾರೆ. ಈ ನೈವೇದ್ಯವನ್ನು ಪರಮಾತ್ಮನಿಗೆ, ವಿಷ್ಣು ದೇವರಿಗೆ ಅರ್ಪಿಸುವುದರಿಂದ ಆತನು ಸುಪ್ರೀತನಾಗುತ್ತಾನೆ, ನಮ್ಮ ಎಲ್ಲ ಕೋರಿಕೆಗಳನ್ನು ಕೂಡ ಈಡೇರಿಸುತ್ತಾನೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಸಾಧ್ಯವಾದಷ್ಟು ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ಪ್ರತಿದಿನವೂ ಕೂಡ ಅರ್ಪಿಸೋದಕ್ಕೆ ಪ್ರಯತ್ನ ಪಡಿ. ಇನ್ನು ಯಾವ ಸಮಯ ಹೇಗೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಧನುರ್ಮಾಸದ ಸಮಯದಲ್ಲಿ ಮೊದಲಿಗೆ ನೀವು ಎಷ್ಟು ದಿನಗಳ ಕಾಲ ಪೂಜೆಯನ್ನು ಮಾಡ್ತೀರಾ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ತುಂಬ ಅರ್ಲಿ ಮಾರ್ನಿಂಗ್ ಎದ್ದೊಳ್ಬೇಕು. ತುಂಬ ಅಂದರೆ ತುಂಬಾ ಚಳಿ ಇರುತ್ತೆ ಈ ಧನುರ್ಮಾಸದಲ್ಲಿ. ಚಳಿ ಅಂತ ಹೇಳಿ ಮಲ್ಕೋಬಾರ್ದು. ಚಳಿ ಇದ್ರೂ ಕೂಡ ನಾವು ಚಳಿಯನ್ನು ಬಿಟ್ಟು ಸ್ವಾಮಿಯ ಆರಾಧನೆಯನ್ನು ಮಾಡಬೇಕು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ವಿಷ್ಣು ದೇವರಿಗೆ ಆಗಿರ್ಬೋದು, ನಿಮ್ಮ ಮನೆ ದೇವರು ಅಥವಾ ಕುಲದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ದೀಪಗಳನ್ನು ಹಚ್ಚಿ ಧೂಪದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಿ. ಹಾಗೆ ಮರೆಯದೆ ಹೊಸ್ತಿಲಿನ ಬಳಿ ಕೂಡ ದೀಪಗಳನ್ನು ಹಚ್ಚಿಡಬೇಕು. ಹಾಗೆಯೇ ತುಳಸಿ ಗಿಡದ ಬಳಿ ಕೂಡ ದೀಪವನ್ನು ಹಚ್ಚಿಟ್ಟು ತುಳಸಿ ಪೂಜೆ, ಹೊಸ್ತಿಲು ಪೂಜೆ, ಮನೆಯಲ್ಲಿ ಕುಲದೇವರು ಹಾಗೆ ಮನೆ ದೇವರು ವಿಷ್ಣು ದೇವರ ಪೂಜೆಯನ್ನು ಮುಗಿಸಿ ನಂತರ ದೇವಸ್ಥಾನದಲ್ಲಿ ಇರುವಂತಹ ಅರಳಿ ಮರ, ಅಶ್ವತ್ಥ ವೃಕ್ಷ ಅಂತ ಕರಿತೀವಲ್ಲ, ಅಲ್ಲಿ ನೀವು ಪೂಜೆಯನ್ನು ಸಲ್ಲಿಸಬೇಕು. ದೇವಸ್ಥಾನದ ಹತ್ತಿರ ಅರಳಿ ಕಟ್ಟೆ ಇರುತ್ತೆ, ಅಲ್ಲಿ ನಾಗರ ಕಲ್ಲು ಕೂಡ ಇರುತ್ತೆ. ಅಲ್ಲಿ ಹೋಗಿ ನೀವು ಅಲ್ಲೆಲ್ಲ ಸ್ವಚ್ಛವನ್ನು ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು, ಹಾಗೆಯೇ ನೀವೇನಾದರೂ ಒಂದು ನೈವೇದ್ಯವನ್ನು ಪ್ರಸಾದ ಅಂತ ತಗೊಂಡೋಗಿದ್ರೆ ಅದನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಿ. ಹಾಗೆಯೇ ನಾಗರ ಕಲ್ಲಿರುತ್ತಲ್ಲ, ನಾಗರ ಕಲ್ಲಿಗೂ ಕೂಡ ನೀವು ಪೂಜೆಯನ್ನು ಮಾಡಿ ನಂತರ ಅರಳಿ ಕಟ್ಟೆಗೆ ಅಂದರೆ ಅರಳಿ ವೃಕ್ಷದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕಬೇಕು. ಏಳು ಇಲ್ಲಾಂದರೆ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಇದಿಷ್ಟೂ ಕೆಲಸವನ್ನು ಕೂಡ ಮನೆಯಲ್ಲಿ ಪೂಜೆ ಮಾಡುವಂಥದ್ದು, ತುಳಸಿ ಪೂಜೆ, ಹಾಗೆಯೇ ಹೊಸ್ತಿಲು ಪೂಜೆ, ಮನೆಯಲ್ಲಿ ದೇವರ ಪೂಜೆ, ಹಾಗೆಯೇ ಅರಳಿ ವೃಕ್ಷದ ಪೂಜೆ, ಇಷ್ಟನ್ನು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಬೇಕು. ಆಗ ಬ್ರ ಅದನ್ನು ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಆಗ ಮಾತ್ರ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ಹಾಗಾಗಿ ತುಂಬ ಬೇಗನೆ ನೀವು ಎದ್ದೇಳಬೇಕು. ಹಾಗೆಯೇ ಹಿಂದಿನ ದಿನವೇ ಎಲ್ಲ ಪೂಜೆಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದರೆ ಮಾರನೇ ದಿವಸ ಪೂಜೆ ಮಾಡೋದಕ್ಕೆ, ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ.
ಈ ಅಶ್ವತ್ಥ ಮರ ಅಂದರೆ ಅರಳಿ ಮರ. ಈ ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನು ನಾವು ಪಡೆದುಕೊಳ್ಳುತ್ತೀವಿ. ಈ ಅಶ್ವತ್ಥ ಮರದಲ್ಲಿ ವಿಷ್ಣು ದೇವರು ನೆಲೆಸಿರುತ್ತಾರೆ ಅಂತ ಹೇಳಲಾಗುತ್ತದೆ. ಅಶ್ವತ್ಥ ಮರದ ಮಧ್ಯಭಾಗದಲ್ಲಿ ವಿಷ್ಣು, ಹಾಗೆಯೇ ಮೂಲ ಭಾಗದಲ್ಲಿ ಬ್ರಹ್ಮದೇವರು ಮತ್ತು ತುದಿಯಲ್ಲಿ ಶಿವನು ನೆಲೆಸಿರುತ್ತಾರೆ ಅನ್ನುವ ಒಂದು ನಂಬಿಕೆ. ಈ ಧನುರ್ಮಾಸದಲ್ಲಿ ಬ್ರಹ್ಮ, ವಿಷ್ಣು, ಶಿವ ಇರುವಂತಹ ಈ ಅಶ್ವತ್ಥ ಮರದ ಪೂಜೆಯನ್ನು ಮಾಡುವುದರಿಂದ ನಮಗೆ ವಿಶೇಷವಾದ ಫಲಗಳು ಸಿಗುತ್ತವೆ. ತ್ರಿಮೂರ್ತಿಗಳು ಕೂಡ ಒಂದೇ ಕಡೆ ನೆಲೆಸಿರುವಂಥದ್ದು. ಹಾಗಾಗಿ ತುಂಬಾ ಒಂದು ವಿಶೇಷ ಇದೆ ಈ ಅರಳಿ ಮರಕ್ಕೆ. ಹಾಗಾಗಿ ಅರಳಿ ಮರದ ಪೂಜೆಯನ್ನು ಧನುರ್ಮಾಸದಲ್ಲಿ ಹೆಚ್ಚಾಗಿ ಮಾಡಲಾಗುತ್ತದೆ. ಜೊತೆಗೆ ಪ್ರದಕ್ಷಿಣೆಯನ್ನು ತಪ್ಪದೆ ಹಾಕಲೇಬೇಕು. ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ನೀವು ನಿಮಗೆ ಏನು ಒಂದು ಕೆಲಸ ಆಗಬೇಕಾಗಿದೆಯೋ ಅದನ್ನು ಕೇಳಿಕೊಂಡು ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ಬ್ರಹ್ಮ ಮುಹೂರ್ತದಲ್ಲೇ ಹಾಕಬೇಕು. ಇದನ್ನು ತುಂಬ ಬಾರಿ ಹೇಳ್ತಾ ಇದ್ದೀನಿ, ಏಕೆಂದರೆ ಸೂರ್ಯ ಉದಯದ ನಂತರ ಪೂಜೆ ಮಾಡಿದರೆ ಮಿಶ್ರ ಫಲಗಳು ಪ್ರಾಪ್ತಿಯಾಗುತ್ತವೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅಶ್ವತ್ಥ ಮರದ ಪೂಜೆಯನ್ನು ಮಾಡುವುದರಿಂದ ಶನಿ ದೋಷಗಳು ಕೂಡ ಕಡಿಮೆ ಆಗುತ್ತವೆ ಅಂತ ಹೇಳ್ತಾರೆ. ಹಾಗೆಯೇ ಶನಿದೇವರು ಕೂಡ ಕಾಟ ಕೊಡುವುದನ್ನು ಕಡಿಮೆ ಮಾಡುತ್ತಾರೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗೆಯೇ ನಮ್ಮಲ್ಲಿರುವ ಎಲ್ಲ ದೋಷಗಳು, ಪಾಪಗಳು ಕೂಡ ನಾಶವಾಗುತ್ತವೆ ಅಂತೆ. ಆರೋಗ್ಯ ಭಾಗ್ಯ ಹೆಚ್ಚಾಗುತ್ತದೆ. ಮಕ್ಕಳು ಕೂಡ ಈ ಅಶ್ವತ್ಥ ಮರದ ಪೂಜೆಯನ್ನು ಮಾಡ್ಬೋದು. ಅಂದರೆ ನಿಮ್ಮ ಮಕ್ಕಳಿಂದಲೂ ಕೂಡ ಈ ಅಶ್ವತ್ಥ ಮರದ ಪೂಜೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಬ್ಬಿಸಿ ಪೂಜೆಯನ್ನು ಮಾಡಿಸ್ಬೋದು. ಪ್ರದಕ್ಷಿಣೆಯನ್ನು ಕೂಡ ಅವರಿಂದ ಹಾಕಿಸ್ಬೇಕು. ಏಳು ಪ್ರದಕ್ಷಿಣೆ ಇಲ್ಲ ಒಂಬತ್ತು ಪ್ರದಕ್ಷಿಣೆಯನ್ನು ಅಶ್ವತ್ಥ ಕಟ್ಟೆಯ ಸುತ್ತಲೂ ಹಾಕಿ ಈ ರೀತಿಯಾಗಿ ಮಾಡಿಸೋದ್ರಿಂದ, ಮಕ್ಕಳ ಕೈಯಿಂದ ಪೂಜೆಯನ್ನು ಮಾಡಿಸೋದ್ರಿಂದ ವಿದ್ಯೆ ಜ್ಞಾನ ಅನ್ನೋದು ಸಿಗುತ್ತದೆ. ಅಶ್ವತ್ಥ ಕಟ್ಟೆಯ ಹತ್ತಿರ ದೇವಸ್ಥಾನ ಇದ್ದರೆ ಮೊದಲು ಆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ನಂತರ ಅಶ್ವತ್ಥ ಕಟ್ಟೆಯ ಹತ್ತಿರ ಬಂದು ಅರಳಿ ಮರಕ್ಕೆ ಹಾಗೆಯೇ ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯನ್ನು ಸರಳವಾಗಿಯೇ ಹೇಗೆ ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಧನುರ್ಮಾಸದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿಕೊಳ್ಳಿ.